ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನು ಮರೀಬೇಡಿ. ಈ ಕಡೆ ಶ್ರವಣ್ಣು ಅಜಿತ್ತು ಎಲ್ಲ ಕೂತ್ಕೊಂಡಿರ್ತಾರೆ. ದೇವಿಯಾನಿ ಯಾರೇ ತಪ್ಪು ಮಾಡಿರ್ಲಪ್ಪ, ನನ್ನ ಮಗಳೇ ತಪ್ಪು ಮಾಡಿರ್ಬೋದು, ಭೂಮಿನೇ ತಪ್ಪು ಮಾಡಿರ್ಬೋದು, ಇಲ್ಲಿಗೆ ಆ ವಿಷಯನ ಬಿಟ್ಬಿಡೋಣ, ಬೇಡ ಮುಂದುವರ್ಸೋದು. ಅಜಿತ್ ಹೇಳ್ತಾನೆ, ಅದೇಗಾಗುತ್ತತೆ, ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ. ಇಲ್ಲಿ ಯಾರು ಅಪರಾಧಿ ಅನ್ನೋದು ಗೊತ್ತಾಗ್ಲೇಬೇಕು. ಖಂಡಿತ ನಾನು ಪತ್ತೆ ಮಾಡೇ ಮಾಡ್ತೀನಿ. ಇದು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಇರುವಂತ ವಿಚಾರ ಅಲ್ಲವೇ ಅಲ್ಲ. ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ನವರೆಲ್ಲ ಬರ್ತಾರೆ, ಲೇಡಿ ಕಾನ್ಸ್ಟೇಬಲ್ ಎಲ್ಲ ಎಲ್ಲ ಬರ್ತಿದ್ದಂಗೆ, ಎಕ್ಸ್ಕ್ಯೂಸ್ ಮೀ, ಏನಾಗ್ಬೇಕಿತ್ತು ಅಜಿತ್ ಕೇಳ್ತಾನಂಗಂತ. ಕೇಳಿದಾಗ, ಸರ್ ಭೂಮಿ ಅನ್ನೋರ್ ಮನೇಲಿದ್ದಾರ? ಹೌದು, ಅವ್ರನ್ನ ಅರೆಸ್ಟ್ ಮಾಡ್ಬೇಕಿತ್ತು ಸರ್ ನಾವು. ಏಕೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಹೇಳಿ ಅಜಿತ್ ಕೇಳ್ತಾನೆ. ಸರ್ ಅಂಜನಾ ಅನ್ನೋರು, ಹಾಗಾಗಿ ನಾನು ಇನ್ಸ್ಪೆಕ್ಟರ್ ಜೊತೆ ಬಂದಿದ್ದೀನಿ ಅರೆಸ್ಟ್ ಮಾಡ್ಲಿಕ್ಕೆ. ಎಲ್ರಿಗೂ ಶಾಕ್ ಆಗುತ್ತೆ. ಅಜ್ಜಿ ದಿಗ್ಗನ ಮೇಲೆ ಕೆದ್ಬಿಡ್ತಾಳೆ, ಮನೆ ಮನೆ ಮಾನ ಮರ್ಯಾದೆ ಎಲ್ಲ ಕಳೆದು ಬಿಟ್ಲಲ್ಲ ಅಂತ ಹೇಳಿ. ಆಯ್ತು, ಒಂದು 2 ಮಿನಿಟ್ಸ್ ಹೊರ್ಗಿರಿ, ನಾನು ಕಳ್ಸ್ಕೊಡ್ತೀನಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆಗ ಅಜ್ಜಿ, ಏನಮ್ಮ ಮನೆ ಮಾನ ಮರ್ಯಾದೆ ಏನು ನೋಡಿದ್ರೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ಸರಿನಾ ಇದು? ಏನ್ ಮಾಡೋದು ಅಜ್ಜಿ, ಇಲ್ಲಿ ಭೂಮಿ ಅಂತವಳು ಮನೇಲಿ ಇರ್ಬೇಕಾದ್ರೆ ನನಗೆ ಪ್ರಾಣಾಪಾಯ ಇದೆ ಅಲ್ವಾ, ಎಲ್ಲಿ ನನ್ನನ್ನು ಸ್ಮಶಾನಕ್ಕೆ ಕಳಿಸ್ಬಿಡ್ತಾಳೋ ಅನ್ನೋ ಭಯ ಕಾಡ್ತಾ ಇತ್ತು, ಹಂಗಾಗಿ ನಾನು ಕಂಪ್ಲೇಂಟ್ ಕೊಟ್ಟೆ ಅಜ್ಜಿ, ತಪ್ಪಾಯ್ತು ಅಜ್ಜಿ, ಕ್ಷಮಿಸಿ ನನ್ನನ್ನ, ನನಗೂ ಮನೆ ಮಾನ ಮರ್ಯಾದೆ ಅನ್ನೋದಿದೆ ಗಮನದಲ್ಲಿ, ಬೇಜಾರು ಮಾಡ್ಕೋಬೇಡಿ. ಅಜಿತ್ತು ಬನ್ನಿ ಇಬ್ರು ಮಾತಾಡ್ಬೇಕು ನಿಮ್ಮಿಬ್ರ ಜೊತೆ ಅಂತೇಳಿ ಮಾಡಿ ಮೇಲೆ ಕರ್ಕೊಂಡು ಹೋಗ್ತಾನೆ. ಮಾಡಿ ಮೇಲೆ ಕರ್ಕೊಂಡೋಗಿ ರೂಮ್ನಲ್ಲಿ ಭೂಮಿ ಮೊದಲು ಕೇಳ್ತಾನೆ, ಭೂಮಿ, ಗಂಡ ಮನೆ ಮಾನ ಮರ್ಯಾದೆ ಅಂತ ಹೇಳಿ ನೀನು ಯಾವುದನ್ನು ಕೂಡ ಮುಚ್ಚಿಡೋ ಹಾಗಿಲ್ಲ, ಸಂಪೂರ್ಣ ಏನೇನ್ ನಡೀತದೆ ಎಲ್ಲವನ್ನೂ ಕೂಡ ಡೀಟೇಲ್ ಆಗಿ ಹೇಳ್ಬೇಕು ನೀನೀಗ. ಹಾಗಂದಾಗ ಭೂಮಿ ಅಜಿತ್ ಮಾತಿಗೆ ಅವತ್ತು ಏನೇನ್ ನಡೀತು ತಾಳಿ ಕಟ್ಟೋ ದಿನ ಅದೆಲ್ಲವನ್ನೂ ಕೂಡ ಹೇಳಕ್ ಪ್ರಾರಂಭಿಸ್ತಾಳೆ. ತಾಳಿ ಕಳವಾಗಿತ್ತಲ್ಲ, ಆಗ ಮಾಡಿ ಮೇಕ್ ಬಂದೆ, ಮಾಡಿ ಮೇಕ್ ಬಂದ್ಬಿಟ್ಟು ಅಂಜನಾನೇ ತಾಳಿ ತಗೊಂಡಿದ್ದಾಳೆ ಅಂತ ಗೊತ್ತಿತ್ತು ಸಾಹೇಬ್ರೆ ನನಗೆ, ಅದಕ್ಕೆ ನಾನು ವಿಡಿಯೋ ಮಾಡಿದೀನಿ ಅಂತ ಸುಮ್ಮನೆ ಸುಳ್ಳು ಹೇಳಿದೆ. ಆ ಕ್ಷಣದಲ್ಲೇ ಬಿಡ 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 ಯಾರಿಗೂ ತೋರಿಸ್ಬೇಡ ತಗೋ ತಾಳಿನ ಅಂತ ಕೊಟ್ಲು. ಕೊಟ್ಟ ಮೇಲೆ ಮತ್ತೆ ನನ್ನ ಹತ್ರನೇ ನಾಟಕ ಆಡಿ ವಿಡಿಯೋ ಮಾಡಿದೀನಿ ಅಂತ ಹೇಳಿ ತಾಳಿ ಕಟ್ಟಿಸ್ಕತೀಯೇನೆ, ಅದ್ ಹೆಂಗ್ ಅಜಿತ್ತನ್ನ ಪಡ್ಕೋತೀಯ ನೋಡ್ತೀನಿ ಕಣೆ ನಾನು, ಇದಕ್ಕೆ ರಿವೆಂಜ್ ತೀರ್ಸ್ಕೊಳ್ದೆ ಬಿಡಲ್ಲ ಕಣೆ ನಿನ್ನನ್ನ ಅಂತ ಹೇಳಿ ಹಠ ತೊಟ್ಟು ನನ್ನ ಮೇಲೆ ಈಗೆಲ್ಲ ಚಾಲೆಂಜ್ ಮಾಡಿ ಮಾತಾಡಿ ಈ ತರ ಮಾಡಿದ್ಲು ಸಾಹೇಬ್ರೆ ಅಂಜು.
ಹಾಗಂತಿದ್ದಾಗೇನೆ ಭೂಮಿ, ನೀನು ಹೀಗೆಲ್ಲ ನಡೆದಿದೆ ಅಂತೇಳಿ ನಂಬೋದು ಹೇಗೆ? ಭೂಮಿಗೆ ಶಾಕ್ ಆಗುತ್ತೆ. ಇದೇನಿದು ಅಜಿತ್ ಸಾಹೇಬ್ರು ನಾನು ಹೇಳಿದ್ದನ್ನೇ ಸುಳ್ಳು ಅಂತ ಇದಾರಲ್ಲ. ಅದಕ್ಕೆ ಅಂಜು ಹೇಳ್ತಾಳೆ, ಅಲ್ವಾ ಅಜಿತ್, ನೋಡು ನನ್ನ ಬಗ್ಗೆ ನಿನ್ಗೆಲ್ಲ ಗೊತ್ತಲ್ವಾ, ನಾನು ಹಾಗೆ ಮಾಡಕ್ ಸಾಧ್ಯನಾ? ನಾನು ಏನು ಮಾಡೇ ಇಲ್ಲ, ಜೊತೆಗೆ ಇವಳೇ ನನ್ನನ್ನ ಒಡೆದು ಎಲ್ಲ. ಅದಕ್ಕೆ ಹೇಳ್ತಾಳೆ ಭೂಮಿ, ಇಲ್ಲ ಸಾಹೇಬ್ರೆ, ಆ ದಿನ ರೂಮಿಗೆ ಬಂದ್ಬಿಟ್ಟು ಬಲವಂತವಾಗಿ ಒಡಿಯೇ ನೋಡ್ತೀನಿ ಒಡಿಯೇ ಅಂತ ಹೇಳಿ ಬಲವಂತವಾಗಿ ಒಡ್ಸ್ಕೊಳಕ್ ಬಂದ್ಲು. ಆದ್ರೂ ನಾನು ಏನೂ ಮಾಡ್ಲಿಲ್ಲ, ಸುಮ್ಮನೆ ನಿಂತಿದ್ದೆ. ನಿಮ್ಮಮ್ಮ ಕೊಲೆಗಾತಿ ಅಂತ ಎಲ್ಲ ರೊಚ್ಚಿಗೆಬ್ಸಿದ್ಲು, ನಾನು ಏನೂ ಕೂಡ ಮಾತಾಡಲಿಲ್ಲ, ಸುಮ್ಮನೆ ತಟಸ್ಥವಾಗಿ ನಿಂತಿದ್ದೆ. ಅವಳೇ ಒಡ್ಕೊಂಡು ಕೂದಲೆಲ್ಲ ಗೆದ್ರಿಕೊಂಡು ಆ ಬೀರುಗೆಲ್ಲ ತಲೆ ಚಚ್ಕೊಂಡು ಹೀಗೆಲ್ಲ ಮೈಕೈ ಎಲ್ಲ ಪರ್ಚ್ಕೊಂಡು ಗಾಯ ಮಾಡ್ಕೊಂಡು ಎಲ್ರನ್ನೂ ಕರೆದ್ಲು. ಬಂದವರೆಲ್ಲ ನಾನೇ ತಪ್ಪು ಮಾಡಿರೋದು, ನಾನೇ ಹೊಡೆದಿರೋದು ಅಂತ ನಂಬಿದ್ರು ಸಾಹೇಬ್ರೆ, ಹೀಗ್ ಮಾಡಿದ್ಲ ಅಂಜನಾ ಅಂತ ಹೇಳಿ ಮತ್ತೊಮ್ಮೆ ಎಲ್ಲವನ್ನು ವಿವರಿಸಿ ಹೇಳ್ತಾಳೆ. ಹೇಳ್ತಿದ್ದಾಗನೇ ಭೂಮಿ, ಇದನ್ನೆಲ್ಲ ನಾನು ನಂಬಕ್ ಸಾಧ್ಯ ಇಲ್ಲ ಅಂತ ಹೇಳಿ ಮತ್ತೆ ಅಂತಾನೆ. ಅದು ಶಾಕ್ ಆಗುತ್ತೆ ಭೂಮಿಗೆ, ಪದೇ ಪದೇ ಈಗ ಯಾಕೆ ಸಾಹೇಬ್ರು ನನ್ನ ಅನುಮಾನಿಸ್ತಾ ಇದಾರೆ ಅಂತೇಳಿ. ಅಲ್ವಾ ಅಜಿತ್, ನಾನು ಹಾಗೆ ಮಾಡಲ್ಲ ಅಲ್ವಾ? ಇವಳು ಎಷ್ಟೇ ಆಗ್ಲಿ ಅಲ್ಲ ಭೂಮಿ, ನಿಮ್ಮಮ್ಮ ನಿಮ್ಮಪ್ಪನ್ನ ಯಾರು ಇಲ್ದಂತ ಸಂದರ್ಭದಲ್ಲಿ ಕೊಲೆ ಮಾಡಿ ಹೋದ್ರು. ಹಾಗಿರ್ಬೇಕಾದ್ರೆ ನೀನು ಹಾಗೆ ತಾನೇ? ನಾನು ಇದನ್ನೇ ಅಜಿತ್ ಹೇಳಿದ್ದು ನಾನು. ನೋಡು ಹೇಗೆ ನಾಟಕ ಮಾಡ್ತಾಳೆ ಅವಳು, ಅವಳೇ ಹೊಡೆದು ಬಿಟ್ಟು ನೀನು ನೋಡ್ತಿದ್ಯಲ್ಲ ಅಜಿತ್, ನಡಿ ಆಸ್ಪತ್ರೆಗೆ ಹೋಗೋಣ ಅಂಜು ಅಂತೇಳಿ ಅಜಿತ್ ಅಂತಾನೆ. ಅಜಿತ್ ಅಂತಿದ್ದೆ ನನ್ಗೇನೆ, ಏನಕ್ಕೆ ಅಜಿತ್ ಆಸ್ಪತ್ರೆಗೆ? ನಿಮ್ಗೀಗೆಲ್ಲ ಗಾಯ ಆಗಿದೆಯಲ್ಲ, ಆಸ್ಪತ್ರೆಗೆ ತೋರಿಸ್ಬಾರ್ದಾ? DNA test ಮಾಡ್ಸೋಣ ನಡಿ ಅಂತೇಳಿ ಅಜಿತ್ ಅಂತಾನೆ. DNA test ಅಂತಿದ್ದಾಗೇನೆ ಬೆವತ್ತು ಹೋಯ್ತಾಳೆ, ಶಾಕ್ ಆಗುತ್ತೆ ಅವಳಿಗೆ. ಹಾಗಾಗ್ತಿದ್ದಾಗೇನೆ ಈ ಕಡೆ ಭೂಮಿಗೂ ಅಂಜುಗೂ ಇಬ್ಬರಿಗೂ ಹೇಳ್ತಾನೆ, ಇದು ಹೀಗೆ ಬಿಡೋ ಅಂಥದ್ದಲ್ಲ ಅಂಜನಾ. ಅಜಿತ್ ಮತ್ತೆ ಹೇಳ್ತಾನೆ, ಅಂಜನಾ ನೀನ್ ಬುದ್ಧಿ ಏನು ನನಗೆ ಚೆನ್ನಾಗಿ ಗೊತ್ತು, ನೀನ್ ಎಂಥವಳು ಅಂತಲೂ ಗೊತ್ತು ಆಯ್ತಾ, ಹಾಗಾಗಿ ನಿನ್ನನ್ನ DNA ಟೆಸ್ಟಿಗೆ ಕರಿತಾ ಇರೋದು. ಸತ್ಯನ ಸುಳ್ಳು, ಸುಳ್ಳನ್ನ ಸತ್ಯ ಹೇಗಿರುತ್ತೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ಭೂಮಿ, ನೀನು ಕ್ಷಮೆ ನೀಡೋಣ ಅಂತ ಹೇಳಿ ಹೇಳ್ತಾ ಇದೀಯ, ಇಂಥವ್ರಿಗೆಲ್ಲ ಕ್ಷಮೆ ಕೊಡಕ್ ತರದಲ್ಲ, ಕ್ಷಮೆಗೆ ಅರ್ಹರು ಅಲ್ಲ, ಬೇಡ ಸಾಹೇಬ್ರೆ ಇದೊಂದ್ಸಲ ಬಿಟ್ಬಿಡಿ. ಏನ್ ಮಾಡೋಣ ಹಾಗಾದ್ರೆ? ಮನೆ ಮಾನ ಮರ್ಯಾದೆ ಎಲ್ಲ ಕಳೆದು ಪೊಲೀಸ್ನವ್ರನ್ನೆಲ್ಲ ಮನೆವರೆಗೂ ಕೂಡ ಬರೋಗ್ ಮಾಡಿದಾಳಲ್ಲ, ಅವ್ರನ್ನ ಕಂಪ್ಲೇಂಟ್ ವಾಪಸ್ ತಗೊಂಡು ವಾಪಸ್ ಕಳ್ಸೋಂಗ್ ಮಾಡ್ಲಿ. ಆಯ್ತು, ನೀನು ಇಷ್ಟು ಹೇಳಿದೀನಿ ಅಂದ್ಮೇಲೆ. ಆದ್ರೂ ಕೂಡ ಅಜಿತ್ ಹೇಳ್ತಾನೆ, ಭೂಮಿ ನೀನ್ ಹೇಳಿದೀಯಾ ಅಂತ ಹೇಳಿ ನಾನು ಕಳಿಸ್ತೀನಿ ಅವಳಿಗೆ ಹೇಳ್ಬಿಟ್ಟು, ಆದ್ರೆ ಇಷ್ಟು ಸಹನೆ ಒಳ್ಳೇದಲ್ಲ, ಬಗ್ಗಿಸ್ಬಿಡ್ತಾರೆ ನಿನ್ನನ್ನೇ, ಹುಷಾರು. ಅದೇನ್ ವಿಚಾರಿಸ್ಕೊಂಡು ಬಾ ಆಚೆಗೆ, ನಾನು ಹೋಗಿರ್ತೇನೆ. ಅಜಿತ್ ಹೊರಗಡೆ ಹೋಗ್ತಾನೆ ಭೂಮಿಗೆ ಹೇಳ್ಬಿಟ್ಟು, ಆಯ್ತು ಸಾಹೇಬ್ರೆ, ಒಂದ್ 10 ನಿಮಿಷ ಬಂದ್ಬಿಡ್ತೀನಿ, ಖಂಡಿತ ಬರ್ತೀನಿ ನಾನು.
ಬಾ ಹಾಗಾದ್ರೆ 10 ನಿಮಿಷ ಬಿಟ್ಟು. ಅವನು ಹೊರಕ್ ಹೋಗ್ತಾನೆ, ಬಾಕ್ಲಾಗ್ತಾಳೆ. ಯಾಕೆ ಬಾಕ್ಲಾಗ್ತಾ ಇದೀಯಾ ಅಂತೇಳಿ ಅಂಜು ಅಂತಾಳೆ. ಸ್ವಲ್ಪ ನಿನ್ಗೆ ವಿಚಾರಿಸೋದಿದೆ, ಅದಕ್ಕೋಸ್ಕರ. ತೆಗ್ದೊಂದು ಕೆನ್ನೆಕ್ ಕೊಡ್ತಾಳೆ ಎತ್ತಿ. ಯಾಕೆ ಹೊಡಿತಿದೀಯ ನನ್ನನ್ನ? ಪದೇ ಪದೇ ಏನು ಅಪರಾಧ ಮಾಡದೇ ಇರೋ ನನ್ನ ಅಮ್ಮನ್ನ, ನನ್ನ ತಾಯಿನ ಕೊಲೆಗಾರ್ತಿ ಕೊಲೆಗಾರ್ತಿ, ನಮ್ಮ ಅಪ್ಪನ ಕೊಂದವಳು ಅಂತ ಅಂತೀಯಲ್ಲ, ಅದಕ್ಕೆ ಹೇಟು ಅಂತೇಳಿ ಒಂದ್ ಕಪಾಳಕ್ ಬಾರಿಸ್ತಾಳೆ. ಮತ್ತೊಂದು ಕಪಾಳಕ್ ಬಾರಿಸ್ತಾಳೆ. ಇದನ್ನ ಏನಕ್ಕೆ ಹೊಡೆದೆ? ನನ್ನನ್ನ ನಾನು ಏನೂ ತಪ್ಪು ಮಾಡದಿದ್ರು ಕೂಡ ಬಿಸಿಲು ಮಳೆಯಿಂದಲೇ ದಿನ ಪೂರ್ತಿ ರಾತ್ರಿ ಎಲ್ಲ ನನ್ನನ್ನ ನರಳಿಸ್ತಲ್ಲ, ಅದಕ್ಕೆ ಹೇಟು. ಎಷ್ಟೇ ಸುಳ್ಳು ಹೇಳೋದ್ ನೀನು, ನಾಟಕ ಆಡ್ತೀಯೇನೆ, ಹೊಡಿದೇ ಇದ್ರೂ ಕೂಡ ಹೊಡೆದೆ ಅಂತ ಹೇಳಿ ನಾಟಕ ಆಡ್ತೀಯ ಅಂತ ಹೇಳಿ ರೂಮಲ್ಲೆಲ್ಲ ಅಟ್ಟಾಡ್ಸ್ಬಿಡ್ತಾಳೆ. ಹಂಗೆ ಅಟ್ಟಾಡ್ಸಿ ಪಟ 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 ನೋಡಿತಾಳೆ, ನೂಕ್ತಾಳೆ ಹೊಡಿತಾಳೆ, ನೂಕ್ತಾಳೆ ಹೊಡಿತಾಳೆ, ಹಿಂಗೆ ಚೆನ್ನಾಗಿ ಚಚ್ಚಾಕ್ಬಿಡ್ತಾಳೆ. ಅಮ್ಮ ಬಿಡ ನನ್ನ, ಏಟಾಗ್ತಾ ಇದೀಯ, ನೋವಾಗ್ತಾ ಇದೀಯ ಪುಟ ಅಂತ ಅಂತಾಳೆ ಭೂಮಿ. ಬಿಡ ನನ್ನನ್ನ ಬಿಡೆ. ಇನ್ನೊಂದ್ಸತಿ ಕರಡಿಗೆ ಹಾಕೊಂಡು ಜಡ್ದು ನೂಕ್ತಾಳೆ, ಅಲ್ಲೂ ಹೊಡಿತಾಳೆ. ಬೇಡವೆ, ಕಿರ್ಚಕ್ ಹೋಗ್ತಾಳೆ. ಸದ್ದು ಸದ್ದು ಬರಂಗ್ ಕೂಡ್ದು ಹುಷಾರ್, ಮುಚ್ಕೋ ಬಾಯಿ. ಅವತ್ ಏನ್ ಹೇಳ್ದೆ? ಒಡೆದೇ ಇದ್ರು ನನ್ನನ್ನ ನೂಕಿದ್ಲು, ಒಡದ್ಲು, ಅಮ್ಮ ಕೊಲೆ ಮಾಡ್ತಾವಳೆ ಅಂತ ಅರ್ಚದೆ ಅಲ್ವಾ? ಈಗೇನೆ ಮಾಡ್ತೀಯಾ? ಈಗ ಈಗ ಇದನ್ನೇ ಅವತ್ತಿನ ಸುಳ್ಳನ್ನೇ ಇವತ್ತು ಸತ್ಯ ಮಾಡ್ತಾ ಇದ್ದೀನಿ. ಬಾಯಿ ಬಿಟ್ರೆ ಅಷ್ಟೇ, ಆಮೇಲೆ ಗೊತ್ತಾಯ್ತಲ್ಲ. ಮೊದ್ಲು ಕೆಳಕ್ ಹೋಗಿ ನೀನು ಪೊಲೀಸ್ನವ್ರನ್ನ ಮನೆಯಿಂದ ಆಚೆ ಕಳಿಸ್ತಾ ಇರ್ಬೇಕು, ಕಂಪ್ಲೇಂಟ್ ವಾಪಸ್ ತಗೋತಾ ಇರ್ಬೇಕು. ಇನ್ ಮತ್ತೆ ಇದೇ ರಿಪೀಟ್ ಆಯ್ತು, ಇನ್ ನೀನ್ ಬಿಡೋದಿಲ್ಲ ಕಣೆ, ಬೇರೆ ಭೂಮಿನೇ ನೀನ್ ನೋಡೋದು. ಈಗ ನೋಡ್ದಲ್ಲ, ಇಂಥ ಭೂಮಿನೇ ಮತ್ತೆ ನೋಡ್ತೀಯ. ಸುಳ್ಳು ಹೇಳ್ತೀಯೇನೆ, ನಾಟಕ ಆಡ್ತೀಯೇನೆ ಅಂತೇಳಿ ಮತ್ತೆ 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 ಹೊಡಿತಾಳೆ. ಅವಳಿಗೆ ತಡ್ಕೊಳಕ್ಕಾಗೋದಿಲ್ಲ, ಸುಸ್ತಾಗಿ ಬಿದ್ದು ಬಿಡ್ತಾಳೆ ಹಾಸಿಗೆ ಮೇಲೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಹೀಗೆ ಇರಲಿ.